ಅರಕಲಗೂಡು ತಾಲೂಕು ಕುಂಚಿಟಿಗರ ಸಂಘದ ವತಿಯಿಂದ ನವೆಂಬರ್ ಇಪ್ಪತ್ನಾಲ್ಕರಂದು ಸಂಘದ ಹನ್ನೊಂದನೇ ವಾರ್ಷಿಕೋತ್ಸವ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡಾ ಎಂಬತ್ತಕ್ಕಿಂತ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಕೇಂದ್ರ ಸರ್ಕಾರದ ಓ ಬಿ ಸಿ ಮೀಸಲು ಹಕ್ಕೊತ್ತಾಯ ಸಮಾರಂಭವು ತಾಲೂಕಿನ ದೊಡ್ಮಗ್ಗೆ ಹೋಬಳಿ ಮುತ್ತುಗದ ಹೊಸೂರು ಗ್ರಾಮದಲ್ಲಿ ನಡೆಯಲಿದೆ ಎಂದು ಸಂಘದ ಗೌರವ ಅಧ್ಯಕ್ಷರಾದ ಗೋವಿಂದೇಗೌಡರು ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ತಿಮ್ಮೇಗೌಡ, ಅಣ್ಣೇಗೌಡ, ಈರೇಗೌಡ, ವಿರೂಪಾಕ್ಷ, ಪ್ರಶಾಂತ್ ಗೋಷ್ಠಿಯಲ್ಲಿ ಇದ್ದರು.
ಹನುಮಂತನಾಥ ಸ್ವಾಮಿಗಳು ಆಗಮಿಸಲಿದ್ದಾರೆ. ಮತ್ತು ಈ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಜನಪ್ರಿಯ ನಾಯಕರಾದ ಎ ಮಂಜು ಅವರು ಹಾಜರಿರ್ತಾರೆ. ಜೊತೆಗೆ ನಮ್ಮ ಜನಪ್ರತಿನಿಧಿಗಳಾದ ಶ್ರೇಯಸ್ ಪಟೇಲ್ ಹಾಗೂ ರಾಮಸ್ವಾಮಿಯವರು, ಜಯಚಂದ್ರ ಅವರು ಕುಲಬಾಂಧವರು ಹಾಗೂ ಮುರಳೀಧರ ಹಾಲಪ್ಪನವರು ಅವರು ನಮ್ಮ ಕುಲಬಾಂಧವರು, ನೈಗೆರೆ ನಾರಾಯಣ ಸ್ವಾಮಿ ಅಂದ್ಬಿಟ್ಟು, ಪ್ರವೀಣ್ ರಾಮಸ್ವಾಮಿ ಅವರು ನಮ್ಮ ಸಂಘಕ್ಕೆ ಒಂದು ಉತ್ತಮವಾದ ಸೈಟ ದಾನ ರೂಪದಲ್ಲಿ ಕೊಟ್ಟಿದ್ದಾರೆ. ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಸಂಘದ ವತಿಯಿಂದ ಇಟ್ಕೊಂಡಿದ್ದೀವಿ. ಅದೇ ರೀತಿ ಇನ್ನು ಅನೇಕ ನಮ್ಮ ಕುಲಬಾಂಧವರುಗಳು, ಜನಪ್ರತಿನಿಧಿಗಳು ಎಲ್ಲ ಈ ಸಭೆಗೆ ಹಾಜರಾಗಿದ್ದಾರೆ. ಅವರೆಲ್ಲರಿಗೂ ನಾವು ಹೃತ್ಪೂರ್ವಕವಾದ ಆರ್ಥಿಕ ಸ್ವಾಗತವನ್ನು ಕೋರಿದ್ದೀವಿ. ಅವರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ.
ಪ್ರತಿಭಾ ಪುರಸ್ಕಾರನ ಎಸ್ ಎಸ್ ಎಲ್ ಸಿ ಮಕ್ಕಳು ಎಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ತಗೊಂಡಿರೋದು, ಪಿ ಯು ಸಿ ಮಕ್ಕಳು ಎಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ತಗೊಂಡಿದ್ದವರಿಗೆ ನಾವು ಪ್ರತಿಭಾ ಪುರಸ್ಕಾರ ನಡೆಸಿ ಅವರಿಗೆ ಗೌರವಧನವಾಗಿ ಒಂದೊಂದು ಸಾವಿರ ರೂಪಾಯಿ ಕೊಟ್ಕೊಂಡು ಬರ್ತಾ ಇದ್ದೀವಿ.
ಎಂಬ ಎಂಬತ್ತು.
ಹಾಗೂ ನಮ್ಮ ತಾಲೂಕು ನಮ್ಮ ತಾಲೂಕಿನ ಕುಂಚಿಟಿಗರ ಜನಾಂಗದವರ ಮಾತ್ರ ಅಲ್ಲದೆ ಹೊರಗಿನ ಈಗ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಲ್ಲಿ ಒಂದು ಜಿಂಕಾಪುರ ಅಂತ ಒಂದಿದೆ, ಆ ಊರನ್ನು ನಮ್ಮ ಸಂಘಕ್ಕೆ ಸೇರಿಸ್ಕೊಂಡಿದ್ವಿ. ಇನ್ನು ಕೊಡಗು ಜಿಲ್ಲೆಯಲ್ಲಿ ಸಿರಂಗಾಲ ಅಂತ ಒಂದಿದೆ, ಅದನ್ನು ನಮ್ಮ ತಾಲೂಕಿಗೆ ಸೇರಿಸ್ಕೊಂಡಿದ್ದೀವಿ ನಮ್ಮ ಸಂಘಕ್ಕೆ. ಹೀಗೆ ನಮ್ಮ ಜನಾಂಗ ಎಲ್ಲೆಲ್ಲವರು ಅವರೆಲ್ಲರನ್ನು ನಾವು ಒಗ್ಗೂಡಿಸಿ ಒಂದು ಸಂಘನ ಕಟ್ಟಿದ್ದೀವಿ. ಇದು ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿಮೂರರಲ್ಲಿ ರಿಜಿಸ್ಟ್ರೇಷನ್ ಆಯಿತು ಸಂಘ. ನಮಗೆ ಸಂಘಕ್ಕೆ ಬಿಲ್ಡಿಂಗ್ ಇಲ್ಲದೆ ಇರೋದ್ರಿಂದ ಪೇಟೆ ಮಾಚ್ಕೋಡ್ನಳ್ಳಿ ರಾಮ ಮಂದಿರನ್ನೇ ನಾವು ಆಫೀಸ್ ಮಾಡಿಕೊಂಡು ಈ ಸಂಘನ ಸ್ಥಾಪನೆ ಮಾಡ್ದೋ. ಈಗ ನಾವು ಕಳೆದ ಸಾರಿ ಒಂದು ಸೈಟ್ ತಗೊಂಡಿದ್ದೀವಿ. ಇಲ್ಲಿವರೆಗೂ ಹನ್ನೊಂದು ವರ್ಷದಿಂದ ನಾವು ನಮ್ಮ ಶಾಸಕರುಗಳಿಗೆ ಮನವಿ ಮಾಡ್ತಲೇ ಬಂದು ಒಂದು ನಿವೇಶನ ಕೊಡಿಸಿ ಅರ್ಕಲ್ಗೂಡಲ್ಲೋ ಅಥವಾ ರಾಮನಾಥಪುರದಲ್ಲೋ ಕೊಣ್ಣೂರಲ್ಲೋ ಒಂದು, ಅವರೇನು ನಮಗೆ ಗಮನ ಕೊಡಲಿಲ್ಲ, ಗಮನ ಹರಿಸಲಿಲ್ಲ ನಮ್ಮ ಜನಾಂಗದ ಮೇಲೆ. ಈಗ ನಾವೇ ಒಂದು ನಿವೇಶನ ತಗೊಂಡಿದ್ದೀವಿ. ಅದರಲ್ಲಿ ಈಗ ಆಫೀಸು ಕಚೇರಿಯಿಂದ ಮಾಡಬೇಕು ಅಂತ ಈ ವರ್ಷ ಮಾಡಬೇಕು ಅಂತ ಮಾಡಿದ್ದೀವಿ. ನೋಡಬೇಕು, ಎಲ್ಲರ ಜನರ ಸಹಕಾರ ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ಈಗ ಆ ಸೈಟ್ನಲ್ಲಿ ಒಂದು ಆಫೀಸ್ ಮಾಡೋಣ ಅಂತ ಹೊರಟಿದ್ದೀವಿ. ಹಾಗೂ ಈಗ ಯಾರ್ಯಾರು ಯಾವ್ಯಾವ ಹುಡುಗರು ಯಾವ್ಯಾವ ಊರಲ್ಲಿ.
ಎಷ್ಟೆಷ್ಟು ಹುಡುಗರು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ನಾವು ನಿಗದಿಪಡಿಸಿರ್ತಕ್ಕಂಥ ಅಂಕಗಳಿಗಿಂತ ಜಾಸ್ತಿ ತೆಗೆದಿರೋರಿಗೆಲ್ಲರಿಗೂ ನಾವು ಈಗ ಪ್ರತಿಭಾ ಪುರಸ್ಕಾರವನ್ನು ನಡೆಸ್ತಾ ಇದ್ದೀವಿ. ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದೇ ಮುತ್ತುಗದಹೊಸೂರು ಗ್ರಾಮ, ಅರಕಲಗೂಡು ತಾಲೂಕು, ಮಗ್ಗೆ ಹೋಬಳಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಗ್ರಾಮದವ್ರನ್ನು ಕರೆದಿದ್ದೀವಿ. ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.